ಒಂದ್ ನಿಮಿಷ, ಇನ್ನ ಅರ್ಧ ಗಂಟೆ ಅಷ್ಟೇ ನಿಮ್ಗೆ ಸಮಯ. ಇನ್ನು ಅರ್ಧ ಗಂಟೆ ಅಲ್ಲ, ನಾಡ ದ್ರೋಹಿ, ನಮ್ ಕನ್ನಡ ದ್ರೋಹಿ ಇನ್ನು ಅರ್ಧ ಗಂಟೆಯಲ್ಲಿ ಇಲ್ಲ ಅಂದ್ರೆ ನಿನ್ ಅಂಗಡಿ ಮುಚ್ಚಿಸ್ತೀವಿ.
ಬರ್ಬೇಕು ಅವನು ಈಗ. ಏ, ಅವ್ನ್ ಫೋನ್ ಮಾಡು ಅವ್ನ್ಗೆ, ಫೋನ್ ಮಾಡು ಅವ್ನ್ಗೆ.
ಮಕ್ಕಳ ಬರ್ರಿ ಇಲ್ಲಿ.
ಬರ್ಬೇಕವನು.
ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ.
ಏನ್ ಕನ್ನಡ ಕರ್ನಾಟಕ ಅಂದ್ರೆ ನಿಮ್ಗೇನು ಏನು ಆಶ್ರಯ ಅನ್ಕೊಂಡ್ಬಿಟ್ಟಿದ್ರ?
ಏ, ಇಲ್ಲಿ ಅನ್ನ ತಿಂತೀಯ?
ಇದು ಬಂದಿದ್ದೀರಾ, ತಿನ್ನಿ ಬೆಳೀರಿ, ಎಲ್ಲ ಮಾಡಿ.
ಇಲ್ಲೇ ಅನ್ನ ತಿಂತೀರಾ, ಇಲ್ಲೇ
ಫೋನ್ ಮಾಡು ಅವ್ನ್ಗೆ,
ನಮ್ಮ ಮನೆಗೆ ನಿಮ್
ನೀರ್ ಕುಡಿತೀರಾ, ಗೊತ್ತಾಗಲ್ವಾ ನಿಮ್ಗೆ ಏನ್ ಮಾತಾಡೋದಂತ?
ಫೋನ್ ಮಾಡು ಅವ್ನ್ಗೆ, ಫೋನ್ ಮಾಡು. ಕೇಳ್ಬೇಕು ಅವನು ಈಗ ಬಂದ್ ಕ್ಷಮೆ ಕೇಳ್ಬೇಕು ಅವನು, ಕ್ಷಮೆ ಕೇಳ್ಬೇಕು ಅವನು ಇಲ್ಲಿ ಬಂದೆ.
ಮಂಡಿ ಊರ್ ಕ್ಷಮೆ ಕೇಳ್ಬೇಕು.
ಬಿಡಲ್ಲ.
ಹಾ, ಕ್ಷಮೆ, ಏ, ಅವ್ನು ಇಲ್ಲಿ ಬರ್ಬೇಕು, ಕ್ಷಮೆ ಕೇಳ್ಬೇಕು, ಕ್ಷಮೆ ಕೇಳ್ಬೇಕು ಅವ್ನು ಇಲ್ಲಿ ಬಂದು.
ಏ ಜಲಂ, ಇನ್ನು ಅರ್ಧ ಗಂಟೆಯಲ್ಲಿ ನೀನು ಇಲ್ಲಿಗೆ ಬಂದು ಕನ್ನಡಿಗರಿಗೆ ಕ್ಷಮೆ ಕೇಳಬೇಕು, ಇಲ್ಲ ಅಂದ್ರೆ ನೀನ್ ಅಂಗಡಿ ಮುಚ್ಚಿಸ್ತೀವಿ.
ಏನಕ್ಕೋಸ್ಕರ ಮಾತಾಡ್ತಾರೆ? ಕೊಡು ಕೊಡು, ಏನಕ್ಕೋಸ್ಕರ?
ಏನು ಇಲ್ಲ, ಏನು ನಡೆಯಲ್ಲ. ಇನ್ನು ಅರ್ಧ ಗಂಟೆಯಲ್ಲಿ ಇಲ್ಲಿ ಇರ್ಲಿಲ್ಲ ಅಂದ್ರೆ ನೀನ್ ಅಂಗಡಿ ಮುಚ್ಚಿಸ್ತೀವಿ.
ಪರ್ಮನೆಂಟ್ ಆಗಿ
ಬಂದು ಮಂಡಿ ಊರಿ ಕನ್ನಡಿಗರಿಗೆ ಕ್ಷಮೆ ಕೇಳ್ಬೇಕು.
ಕೇಳ್ಬೇಕಷ್ಟೇ. ಪರ್ಮನೆಂಟ್ ಆಗಿ ಅಂಗಡಿ ಕ್ಲೋಸ್ ಆಗ್ಬಾರ್ದು ಅಂದ್ರೆ ಅರ್ಧ ಗಂಟೆಲಿ ಬಾ, ಅರ್ಧ ಗಂಟೆಲಿ ಬರ್ಬೇಕು ನೀನ್ ಅಷ್ಟೇ.
ಬೇಡ ಬೇಡ, ಇನ್ನು ಅರ್ಧ ಗಂಟೆಯಲ್ಲಿ ಇಲ್ಲಿ ಇರ್ಬೇಕು ನೀನು. ನೀನ್ ಬಂದ್ಮೇಲೆ ನಾವು ಹೋಗೋದಿಲ್ಲ. ಬಂದು ಎಲ್ಲಾ ಕನ್ನಡಿಗರಿಗೂ ಮಂಡಿ ಊರಿ ತಪ್ಪಾಯ್ತು, ಇನ್ ಮುಂದೆ ಕನ್ನಡ ಕಲಿತೀನಿ, ಕನ್ನಡಿಗರಿಗೆ ಗೌರವ ಕೊಡ್ತೀನಿ, ಎಲ್ಲರ ಹತ್ರ ಹೊಂದಾಣಿಕೆಯಲ್ಲಿ ಹೋಯ್ತೀನಿ ಅಂತ ಇದ್ರೆ ನೀನ್ ಇಲ್ಲಿ ಬದುಕು. ನೀನ್ ಪೊಲೀಸ್ ಕಂಪ್ಲೇಂಟ್ ಕೊಡು, ಅವ್ರಿಗೋಗಿ ಕಂಪ್ಲೇಂಟ್ ಕೊಡು ಅವನ ಮೇಲೆ. ನೀನ್ ಕನ್ನಡಕ್ಕೆ ಯಾಕೆ ಬೈತೀಯ? ನೋಡಿ, ನೆನ್ನೆ ಇವನು ಯಾರ ಗ್ರಾಹಕ, ನಮ್ಮ ಕನ್ನಡಿಗ ಗ್ರಾಹಕರು ಬಂದವ್ರೆ. ಇವನು ಅವನ ಹತ್ರ ವ್ಯವಹಾರಿಕವಾಗಿ ಮಾತಾಡ್ಬೇಕು. ಇಲ್ಲ ಅವ್ನು ತಪ್ಪು ಮಾಡಿದ್ರೆ ಪೊಲೀಸ್ ಇದೆ, ಕಂಪ್ಲೇಂಟ್ ಕೊಡಿ, ಕಾನೂನಿದೆ. ಆದ್ರೆ ಕನ್ನಡಿಗರಿಗೆ ನಾನು ಲೌಡ ಕನ್ನಡಿಗ, ಏನ್ ಮಾಡ್ಕೊಂತೀಯ ಮಾಡ್ಕೊ ಹೋಗು, ನಾನು ರಾಜಸ್ಥಾನ ಅದು ಇದು ಅಂತೆಲ್ಲ ಹೇಳಿ ಅವಮಾನ ಮಾಡಿ, ನಾನು ಮಾತಾಡೋದೇ ಹಿಂದಿಲಿ, ನಾನು ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ, ಏನ್ ಕಿತ್ಕೊಂತೀರಾ ಕಿತ್ಕೊಳ್ರಿ ಅಂತ ಹೇಳ್ತಾವನೆ. ಅದಕ್ಕೆ ಬಂದಿದ್ದೀವಿ ಇವತ್ತು. ಓಡೋಗವನು ಇಲ್ಲ ಇಲ್ಲ ಅಂಗಡಿಲಿ, ಅವ್ನು ಬರ್ಬೇಕು. ಅವ್ನು ಬಂದು ಎಲ್ಲ ಕನ್ನಡಿಗರಿಗೂ ನಾನು ತಪ್ಪಾಯ್ತು, ಕನ್ನಡಿಗರ ತಪ್ಪಾಯ್ತು, ಇನ್ನು ಮುಂದೆ ನಾನು ಕನ್ನಡದಲ್ಲಿ ಮಾತಾಡ್ತೀನಿ ಅಂತೇಳಿ ಮಂಡಿ ಊರಿ ಕ್ಷಮಾಪಣೆ ಕೇಳಬೇಕು. ಇಲ್ಲ ಅಂದ್ರೆ ಅಂಗಡಿ ಕ್ಲೋಸ್ ಮಾಡಿಸ್ತೀವಿ.
ಸರ್, ಇಲ್ಲಿ ಮಾರ್ವಾಡಿಗಳ ಹಾವಳಿ ದಿನ ದಿನ ಹೆಚ್ಚಾಗ್ತಾ ಇದೆ.
ಹೌದು ಹೌದು, ದಿನ ದಿನ ಅವಲಿ ಆಗಿದೆ, ದಿನೇ ದಿನೇ ಎಚ್ಚೆತ್ಕೋಬೇಕು. ಎಲ್ರೂ ಇಲ್ಲಿ ಎಲ್ರಿಗೂ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಬಂದಿದ್ದೀರಾ, ಈ ನಾಡಿಗೆ ಬಂದಿದ್ದೀರಾ, ಬದುಕಿ, ಬೇಡ ಅನ್ನಲ್ಲ. ಇಲ್ಲಿ ನಾವು ನಮ್ಮನೆ ಬಂದು ನಮ್ಮ ತಾಯಿಗೆ ಗೌರವ ಕೊಡ್ಬೇಕು. ನಮ್ಮ ತಾಯಿಗೆ ಕೂದ್ಲು ಹಿಡಿಯೋದು ಮಾಡೋದು ಮಾಡಿದ್ರೆ ಬಡ್ಡಿ ಮಕ್ಕಳ ನಿಮ್ಮನ್ನ ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡ್ರಲ್ಲೇ ಅಂತ ಹೇಳ್ತೀವಿ. ಮಂಡಿ ಊರಿಗೆ ಕ್ಷಮಾಪಣೆ ಕೇಳಬೇಕು. ಎಲ್ಲಾ ಕನ್ನಡಿಗರಿಗೂ ಕ್ಷಮಾಪಣೆ ಕೇಳಿ ಇನ್ ಮುಂದೆ ನಾನು ಕನ್ನಡದಲ್ಲೇ ವ್ಯವಹಾರ ಮಾಡ್ತೀನಿ, ಕನ್ನಡಿಗರಿಗೆ ಗೌರವ ಕೊಡ್ತೀನಿ ಅಂತ ಬಂದು ಕ್ಷಮಾಪಣೆ ಕೇಳಬೇಕು. ವ್ಯವಹಾರಿಕವಾಗಿ ಏನೋ ಮಾತಾಡ್ಲಿ, ಬೇಜಾರಿಲ್ಲ. ಅವನೇನ್ ಹೇಳ್ತಾನೆ, ಕನ್ನಡ ನನ್ನ ಲೌಡ ಅಂತಾನೆ. ಆ ಮಾತ್ ಪದ ಬಳಸ್ಬೋದ ಅವನು? ಬಳಸ್ಬೇಕ ಅವನ ಪದ?
ಹೇಳಿ.
ನನ್ನ ತಾಯಿಗೆ ಬೈದ ಅವನು.
ಹೇಳಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.